ಹೆಂಗಿದೆ ಟೇಸ್ಟ್?
ಚುರುಮುರಿ ತುಂಬಾ ಚೆನ್ನಾಗಿದೆ, ಹುಡಿಕೊಂಬಂದು ತಿನ್ಬೋದು.
ಹಾ, ಹೆಸರು
ಲೋಕೇಶ್ ಅಂತ.
ಯಾವಾಗಿಂದ ಚುರುಮುರಿ?
ಚುರುಮುರಿ ನಾನು ಹದಿನೈದು ವರ್ಷ ಆಯ್ತು ಕಣ, ಹದಿನೈದು ವರ್ಷ ಆಯ್ತು.
ಇಲ್ಲೇ ಟಾಪ್ ಆಗಿ ಮಾಡ್ತೀವಿ ಕಣ, ಸೀರಿಯಸ್ ಆಗಿ.
ಪ್ರಾಮಾಣಿಕವಾಗಿ ಮಾಡ್ಬೇಕು, ದುಡ್ಡು ಕೊಟ್ಟಿದ್ದೇನು ಮುಖ್ಯ. ನಾ ದುಡ್ಡು ಮಾಡಿಕೊಂಡ್ರೆ ದುಡ್ಡು ತಿನ್ನಕೈತದ.
ಈಗ ಹೇಳಿರಲ್ಲ, ಈ ಪ್ರಾಮಾಣಿಕತೆ ನಿಮ್ಮಲ್ಲಿ ಇರೋದಕ್ಕೆ
ಹ್ಮ್ ಪ್ರಾಮಾಣಿಕವಾಗಿ ನಾನು ಇದ್ರಲ್ಲಿ ಅನ್ನ ತಿಂತಾ ಇದೀನಿ ಅಣ್ಣಯ್ಯ. ಇದ್ರಲ್ಲೇ ಪ್ರಾಮಾಣಿಕವಾಗಿರೋದಕ್ಕೆ ನಾನು ಹದಿನೈದು ವರ್ಷ ಇದ್ರಲ್ಲೇ ಜೀವನ ಮಾಡಿದೀನಿ, ಚೆನ್ನಾಗಿದ್ದೀನಿ ನಾನು.
ಚೆನ್ನಾಗಿದ್ದೀರಾ.
ಎಲ್ಲವೂ ನನ್ನ ಐಟಮ್ ಹೆಂಗೆ ನಾನು ತೊಳೆಯೋದೇ ಈ ತರ, ನೀಟಾಗಿ ಮಾಡ್ಕೊಡೋದೇ ಈ ತರ.
ಹೆಂಗ್ ಕವರ್ ಆಗಿ ನೀಟಾಗಿ ಇಟ್ಟಿರ್ತಾರೆ ಇದಕ್ಕೂ ಎಲ್ಲ ನೀಟಾಗಿ.
ಕವರ್ ಹಾಕಿ ಹಿಂಗ್ ಇಡ್ಬೇಕು, ಇದಕ್ಕೂ ಹಣ ಮುತ್ಬಾರ್ದು. ಹಳ್ಳಿ ಕಟ್ಟಲ್ಲಿ ಒಣಗಿದ್ರು ನಮ್ ಗಾಡಿ ಹತ್ರ ಒಣ ಬರಕಲ್ಲ, ಹಿಂಗೆ ಇರ್ಬೇಕು. ಯಾವಾಗ ಬೇಕಾ ಬಿಟ್ಟಿ ಮಾಡಿದ್ರೆ ಯಾರು ತಗೊಳಲ್ಲ. ಬೈಕಲ್ಲೆಲ್ಲ ಫೋನ್ ಮಾಡಿ ಚುರು.
ಯಾವ ಊರಣ್ಣ ನಿಂದು?
ಬಸಪಟ್ಟಣ ಇಲ್ಲೇ ಬಸ ಅಮ್ಮಾಪುರದ ಆಚೆ ಒಂದ್ ನಾಲ್ಕು ಕಿಲೋಮೀಟರ್, ಇಲ್ಲಿಂದ ನಾಲ್ಕು kilometre.
ಎಲ್ಲಿ ಬರುತ್ತದು? ಇಲ್ಲಿಂದ.
Daily up and down ಮಾಡ್ತೀರಾ?
Daily up and down ನಾಲ್ಕು ಗಂಟೆ ಗಂಟೆ ಇಲ್ಲಿ, ನಾಲ್ಕು ಗಂಟೆ ಮೇಲೆ ಮುಂದೆ ಮನೆ ಫೋನ್ ಮಾಡ್ತಾರಲ್ಲ, ಮನ್ ಮನೆಗೆ ಹೋಗ್ಬಿಡ್ತೀನಿ ನಾನು.
ಮನೆಗೆ
ಹ್ಮ್ ಹ್ಮ್
ಓ, ಫೋನ್ ಮಾಡಿ ಕರೀತಾರಾ?
ಮೊಬೈಲ್ ಡೆಲಿವರಿ.
ಹ್ಮ್ ಸುಮ್ ಇದು ಬಾಕ್ಸ್ ಸುಮ್ನೆ ವ್ಯಾಪಾರ ಮಾಡಕ್ಕಾಗತ್ತ ಸರ್?
ಹ್ಮ್, ಮೊಬೈಲ್
ಹ್ಮ್
ಆಗ್ತದ ಸಾ,
ಇದು ಲಾಕ್ ಡೌನ್ ಅಲ್ಲಿ ಮಾಡಿದ್ದು ಬಾಕ್ಸ್ ಮುಂಚೆ ತೆಳ್ಳಗಡೆ ಇತ್ತು, ಈಗ್ಲೂ ಐತೆ. ಇದು ಲಾಕ್ ಡೌನ್ ಅಲ್ಲಿ ಹತ್ತು ಗಂಟೆ ಒಳಗಡೆ ವ್ಯಾಪಾರ ಮಾಡ್ಬೇಕು ಅಂದ್ರಲ್ಲ, ಆ ಎನಿ ಟೈಮು ಹತ್ತು ಗಂಟೆ ಆಗ ಒಂದ್ ಹತ್ತು ಮಾವಿನ ಮರ ಮಾಡ್ಕೊಂಡ್ಬಿಟ್ಟಿದ್ದೆ.
ಅರ್ಜೆಂಟ್ ಮಾಡಿದ್ದು.
ಹತ್ತು ಗಂಟೆ ಒಳಗಡೆ ಮಾಡ್ಬಿಡ್ಬೇಕು, ಇದ್ರ ತುಂಬ್ಕೋಬಿಡಿ ನೀವು ಮಾವಿನಕಾಯ.
ಹಾಕಣ ಹಾಕಣ ಅಣ್ಣ, ಸಕ್ಕತ್ತಾಗ್ ಹಾಕಿ ಒಂದ್ ನೋಡೋಣ ಏನೇನ್ ಹಾಕ್ತೀಯ ಅಂತ. ಇದು ತಗ್ಲಾಕಿನಕ್ಕೆ
ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ.
ಹಾ ನಿಂಬೆ ಮಾವಿನಕಾಯಿ ಸೀಸನ್ ಮಾವಿನಕಾಯಿ, ಮಾವಿನಕಾಯಿ ಇಲ್ಲ ಅಂದ್ರೆ ನಿಂಬೆ ಹಣ್ಣು, ನಿಂಬೆ ಹಣ್ಣು ಇಲ್ಲ ಅಂದ್ರೆ ಸೌತೆಕಾಯಿ. ಒಂದೊಂದ್ಸರಿ ವೆರೈಟಿ ವೆರೈಟಿ ಚೇಂಜ್ ಮಾಡ್ತಾ ಇರ್ತೀವಿ.
ಇಲ್ಲೇ ನಿಂತಿರ್ತಾರೆ. ಈ ಹೊಳೆನ, ಈ ನದಿಯ ತಟದಲ್ಲೇ, ಹಾ, ವ್ಯಾಸಾಂಜನೇಯ ಸ್ವಾಮಿ ಎದುರುಗಡೆನೆ ಹಳ್ಳಿ ಕಟ್ಟೆ ಹತ್ರ ಇರ್ತಾರೆ.
ಒಳ್ಳೆ ಒಳ್ಳೆ ಎಂಟ್ರೆನ್ಸ್ ಅಲ್ಲೇ ನಿಂತಿರ್ತಾರೆ. ಹಳ್ಳಿಕಟ್ಟೆ ಹಳ್ಳಿಕಟ್ಟೆ.
ಖಾರ ಇಲ್ಲ ಜಾಸ್ತಿ ಸ್ಟ್ರಾಂಗ
ಹಾ, ಖಾರ ಇರ್ಲಿ.
ಮೀಡಿಯಂ ಮೀಡಿಯಂ ಕಾರಣ ಮನುಷ್ಯರು ತಿನ್ನೋ ತರ ಹಾಕಿ ಒಟ್ಟು.
ತೀರಾ ಜಾಸ್ತಿ ಏನ್ ಬೇಡ, ಇರ್ಲಿ.
ಮನ್ಸೂರ್ ತಿನ್ನಂಗೆ ಹಾಕೊಡೋಣ ಸರ್.
ಆಯ್ತು.
ಅಲ್ಲ, ಖಾರ ಮನ್ಸು ತಿನ್ನೋ ತರ ಇದೆ.
ಹ್ಮ್
ಹಾ ಹಾ, ಅದಕ್ಕೆ ನೋಡಿ ತುಪ್ಪ ಬೆಣ್ಣೆ ಏನೇನು ಹಾಕ್ತಾ ಇದಾರೆ.
ಆ ಕುಮಾರಣ್ಣನ ಜೊತೆ ಸೇರ್ಕೊಂಡು ನಮ್ಗೆ ಎಷ್ಟು ತಿಂದ್ರು ನಾಲ್ಗೆ ಗೊತ್ತಲ್ಲ, ಹಂಗಾಯ್ತು.
ಖಾರ.
ಏ ಇದೇನಿಲ್ಲ.
ಇದೇನಿದು ಈಗ ಹಾಕಿದ್ದು?
ಸರ್ ಆಯಿಲು, ಅಡುಗೆ ಎಣ್ಣೆ,
ಇದು ಆಯಿಲ್ಲು, ಈ ಆಯಿಲ್ ನೋಡ್ರಿ ಹೆಂಗಿದೆ, ಕರ್ರಗಿರುತ್ತೆ ಬೇರೆ ಕಡೆ ಎಲ್ಲ. ಪ್ಯೂರು ಫ್ರೆಶ್ ತಂದ್ಬಿಟ್ಟು ಹಾಕಿರ್ತಾರೆ.
ಗೋಲ್ಡ್ ಗೋಲ್ಡ್ ವಿನ್ನರೇ ಹಾಕಲ್ಲ ಸರ್ ನಾನು.
ಗೋಲ್ಡ್ ವಿನ್ನರೇ, ಬೇರೆ ಯಾವ್ದು ಹಾಕಲ್ಲ.
ಚೌಕಾಸಿ ಅವರನ್ನ ಇಲ್ಲ, ಐಟಮ್ ಚೆನ್ನಾಗಿದ್ರೆ ತಿನ್ನಿ ಅಂತ ಹೇಳೋದು ನಾವು.
ಬೇರೆ
ಬೇರೆ ಬೇರೆ ಬೆಂಗಳೂರಿಗೆ ಎಲ್ಲ ಕೊಟ್ಟು ಕಳ್ಸಿದೀನಿ. ಹ್ಮ್ ಟೇಸ್ಟ್ ಮಾಡಿದ ಖಾರ ಉಪ್ಪೆಲ್ಲ ಸಾಕ ನೋಡಿ ಸರಿ.
ನೋಡ್ರಿ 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 ಹೆಂಗಿದೆ ರಾಜು?
ಖಾರ ಉಪ್ಪು ಏನ್ ಬೇಕು ನಿಮ್ ಟೇಸ್ಟ್ ಕೇಳಿ
ಅಲ್ಲ, ಇನ್ನೊಂದು ಇನ್ನೊಂದ್ ಎರಡ್ ಸರಿ ಕೊಟ್ಬಿಟ್ರೆ ಆಯ್ತು, ಮುಗ್ದೇ ಹೋಗ್ತವಿ.
ನೋಡಿ ಸರ್, ಏನ್ ಬೇಕು ನೋಡಿ ಸರ್.
ಸರ್ ಹೆಂಗಿದೆ? ಅಲ್ಲ ಟೇಸ್ಟ್
ಚೆನ್ನಾಗಿದೆ, ಒಳ್ಳೆ ಜಾಗ ಕರ್ಕೊಂಡ್ ಬಂದಿದ್ರು.
ಸೀರಿಯಸ್ ಆಗ ಸುಮ್ ಸುಮ್ನೆ ಹೇಳ್ಬೇಡ್ರಿ ಮತ್ತೆ, ಆತ್ಮಸಾಕ್ಷಿ
ಆತ್ಮ ಸಾಕ್ಷಿ.
ತಿಂದ್ಬಿಟ್ಟು ಸುಳ್ಳು ಹೇಳ್ಬಾರ್ದು.
ಹೇಳಿ ಸರ್, ಹೇಳಿ ಸರ್.
ಚೆನ್ನಾಗಿದೆ. ಹೆಂಗಿದೆ ಟೇಸ್ಟ್?
ಚುರುಮುರಿ ತುಂಬಾ ಚೆನ್ನಾಗಿದೆ, ಹುಡಿಕೊಂಬಂದು ತಿನ್ಬೋದು ಖಂಡಿತ.
ಹಾ, ಸ್ಯಾಟಿಸ್ಫೈಡ್ ಹೌದಾ?
ಇಪ್ಪತ್ತು ರೂಪಾಯಿ ಕಣಯ್ಯ.